ಬಾಸು ಅಮಾಯಕ ಪ್ರಾಣಿ, ಹೆಂಡತಿನೂ ಅಮಾಯಕ ಪ್ರಾಣಿ, ಸಂಸಾರದಲ್ಲಿ ಸಮರಸವಾಣಿ.
ಇದ್ಯಾರು
ಓ ಎಲ್ಲ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಎಲ್ಲೆಲ್ಲ ಹೋಗ್ಬಿಡತ್ಲ ಸುಮ್ಮನೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Arpita Sanjay. Welcome back to our channel. ನೀವು ಆಲ್ರೆಡಿ ತಮ್ನೈಲಲ್ಲಿ ನೋಡ್ದಂಗೆ ನಾವಿವತ್ತು ವಾಯನಾಡ್ಗೆ ಟ್ರಿಪ್ ಹೋಗ್ತಾ ಇದ್ದೀವಿ. ನಾನಂತೂ ಫಸ್ಟ್ ಟೈಮ್ ಹೋಗ್ತಾ ಇರೋದು ಕೇರಳಗೆ, ಸೊ ತುಂಬ ಎಕ್ಸೈಟ್ ಆಗಿದ್ದೀನಿ. So let's go.
ನಾವಿವತ್ತು ತ್ರೀ ಡೇಸ್ ರಜಾ ಇತ್ತು ಅಂತ ಟ್ರಿಪ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ವಯನಾಡಿಗೆ ಹೋಗ್ತಾ ಇದೀವಿ. ಅಂದರೆ ಇವಾಗ ಮೈಸೂರು ಎಕ್ಸ್ಪ್ರೆಸ್ ವೇಲಿ ಹೋಗ್ತಾ ಇದೀವಿ.
ಅವಳು ನನ್ನ ತಂಗಿ, ಫಸ್ಟ್ ಟೈಮ್ ನನ್ನ ವ್ಲಾಗಲ್ಲಿ ಬರ್ತಿರೋದು.
ನೀನು ಬರೋ ಸಿದ್ದೇಶ್,
ಆ್ಯಂಡ್ ನನ್ನ ಮೈದ್ನ ಕೂಡ ಇದ್ದಾನೆ.
ಸೆಕೆಂಡ್ ಟೈಮ್ ಬಂದಿರೋದು.
ಇವನು ಗೊತ್ತಲ್ಲ, ಇನ್ನೇನು ನೋಡಿರ್ತೀರಲ್ಲ ಎಲ್ಲ ಬ್ಲಾಗಲ್ಲಿ ಇದ್ದೇ ಇರ್ತಾನೆ ಅವನು.
ಇನ್ನು ಮೈಸೂರಲ್ಲಿ ನನ್ನ ನಾದ್ನಿನ ಪಿಕ್ ಮಾಡಬೇಕು. ಆನ್ the way ಹೋಗ್ತಾ ಪಿಕ್ ಮಾಡ್ಕೊಂಡು ಹೋಗ್ಬೇಕು ಇವಾಗ.
ಅವ್ರು ಗೊತ್ತಲ್ಲ. ಏ
ನಮ್ಮ ನಾದ್ನಿ ಅವ್ರು ಡ್ರೈವ್ ಮಾಡ್ತಾಯಿದ್ದಾರೆ. ಮೇಡಮ್, ಏನು ಅನಿಸ್ತಿದೆ driving experience?
First time drive ಮಾಡ್ತಾ ಇರೋದು.
Express well first ಟೈಮಾ?
ಹ್ಞೂ,
ಓಕೆ. ನಮ್ಮ ವೈಫ್ ಅವ್ರು ಓಡಿಸ್ತೀನಿ ಅಂತ ಅಂದರು, ಅವರಿಗೆ ಓಡಿಸೋದು ಕೊಟ್ಟರೆ ಓಡಿಸ್ತಾರೆ, ಸ್ವಲ್ಪ ನಿಧಾನ ಹೋಗ್ತೀವಿ ಅಷ್ಟೇ. ಎಷ್ಟಿದೆ
ನಾವು ಅಂದ್ಕೊಂಡಿದ್ದ ಟೈಮ್
ಏನು ಮೇಡಮ್?
ನಾವು ಅಂದ್ಕೊಂಡಿದ್ದ ಟೈಮಿಗೆ ರೀಚ್ ಆಗೋಕ್ಕಾಗಲ್ಲ. ಸೊ ಅದಕ್ಕೆ ಬೇಗ ಹೋಗೋಣ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ನೀವೇ ಡ್ರೈವ್ ಮಾಡಿ.
ಹಾಂ ಹಾಂ ಓಕೆ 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 ಓಕೆ
ಊರಿಗೆ ಹೋಗುವಾಗ ನಾನು ಡ್ರೈವ್ ಮಾಡ್ತೀನಿ.
ಸುಮ್ಮನೆ ಏನು
ಏನಾದರೂ ಹೇಳಿ ಸಿದ್ದೇಶ್, ಯಾಕೆ ಸೈಲೆಂಟಾಗಿ ಕೂತಿದ್ದೀರಾ?
ನೀವು ಮುಂದೆ ಅಲ್ಲಿ ನೋಡಿ,
ಸುಮ್ಮನೆ ತಮಾಷೆಗೆ ನೋಡ್ತಾ ಇದ್ದೀನಿ ಹೆಂಗೆ ಡ್ರೈವಿಂಗ್ ಮಾಡ್ತವ್ರೆ ಅಂತ.
ಹಾಂ ಹಾಂ
ನಾನು ಮಾಡೋಣ ಅಂತ ನೋಡ್ತಾ ಇದ್ದೀನಿ.
ಹಾಂ ಮಾಡಿ.
ನೀವು ನೆಕ್ಸ್ಟ್ ರೀಚ್ ಆಗೋ ಡೌಟ್ ಆಗುತ್ತೆ, ಯಾಕೆ ವೆಹಿಕಲ್ಸ್ ಜಾಸ್ತಿ ಇದ್ದಾವೆ.
ವೆಹಿಕಲ್ ಜಾಸ್ತಿ ಆಗುತ್ತೆ ಡ್ರೈವಿಂಗ್ ಮಾಡ್ಬೇಕಾದ್ರೆ, ಅದಕ್ಕೆ ಸ್ಕಿಲ್ಸು.
ಹಾಂ, ತೋರ್ಸೋಣ ಸ್ಕಿಲ್ಸ್.
ಹೋಗ್ತೀವಾ?
ಹಾಂ, ಹೋಗ್ತೀವಿ, ಯಾವಾಗ ಅಂತ ಗೊತ್ತಿಲ್ಲ ಅಷ್ಟೇ.
ಹಾಂ, ಓ ಓಕೆ ಓಕೆ.
ಎಲ್ಲಿಗೆ ಹೋಗ್ತೀವಿ ಅಂತ ಕೇಳಿ, ಎಲ್ಲಿಗೆ ಹೋಗ್ತೀವಿ ಅಂತ ಕೇಳಿ.
ಹಾಂ
ನಿಮ್ಮಿಷ್ಟ, ಎಲ್ಲಿಗೆ ಹೇಳ್ತೀರ ಅಲ್ಲಿಗೆ.
ಹಾಂ ಹಂಗ.
ವೈನಾ ವಾಯ್ನಾಡ್ಗೆನಾ ಆಯ್ತಾ?
ತಾಯ್ನಾಡಿಗೆ ಹೋಗ್ತೀವಿ, ತಾಯ್ನಾಡಿಗೆ ಹೋಗ್ತೀವಿ.
ಹಾಂ ಮಾಡ್ತೀಯಾ, ಡ್ರೈವ್ ಮಾಡ್ತೀಯಾ?
ಹಾಂ, ತಡೀರಿ ನೋಡೋಣ.
ಹಾಂ
ಅವ್ರು ರಚನಾಕ್ ಅವ್ರು ಮಾಡ್ತವ್ರೆ, ಅವರು ನೋಡಿ ಇನ್ನೊಂಚೂರು ಇನ್ಸ್ಪೈರ್ ಆಗಿ ಹೋಗ್ತೀನಿ ನೆಕ್ಸ್ಟ್.
ಹಾಂ ಹಾಂ ಓಕೆ. ಯಾಕೆ ಮೇಡಮ್ ಸ್ಟ್ರಿಕ್ಟಾಗಿ ಓಡಿಸ್ತಿದ್ದೀರಾ ಗಾಡಿನ?
ಇಲ್ಲ ಸರ್, ಫಸ್ಟ್ ಟೈಮ್ ಅಲ್ವಾ ಫಸ್ಟ್ ಟೈಮ್ ಅಲ್ವಾ ಸರ್, ಸ್ವಲ್ಪ ಭಯ ಇರುತ್ತೆ.
ಹಾಂ, ಫೋಕಸ್ಡ್ ಆಗಿ.
ಎರಡು ತಾನೆ ಓಡಿಸ್ತಾರೆ ಇದು.
ಹಾಂ, ಓಕೆ ಓಕೆ, ಭಯ ಬೇಡ, ಆರಾಮ ಕೂಲಾಗಿ ಓಡಿಸಿ, ಏನು ತೊಂದರೆ ಇಲ್ಲ.
ಆರ್ನಳ್ಳಿ ಬಂದು
ಅಲ್ಲ,
ಟೈಮ್ ಇದೆ, ನಾವು ಲೆವೆನ್ ಓ ಕ್ಲಾಕಿಗೆ ಹೋಗಿ ರೀಚ್ ಆಗ್ಬೇಕಾರದು. ಲೆವೆನ್ ಲೆವೆನ್ ತರ್ಟಿ ಆದ್ರೂ ಏನು ತೊಂದರೆ ಇಲ್ಲ.
ಫಸ್ಟ್ ಟೈಮ್. ಇವಾಗ ಡ್ರೈವರ್ ಶಿಫ್ಟ್ ಆಗಿದ್ದಾರೆ. ಶ್ರೀರಂಗಪಟ್ಟಣ ಹತ್ತತ್ರ ಇದ್ವಿ ಅಲ್ವಾ?
ಎಸ್, ಶ್ರೀರಂಗಪಟ್ಟಣ ಕ್ರಾಸ್ ಮಾಡಿದ್ದೀವಿ.
ಹೌದಾ? ಶ್ರೀರಂಗಪ ಇನ್ ಮೈಸೂರಿಗೆ ಇನ್ನು ತರ್ಟಿ ಕಿಲೋಮೀಟರ್ಸ್ ಇದೆ ಅಷ್ಟೇ. ಸುಸ್ತಾಯ್ತಂತೆ ಅವಳಿಗೆ.
ಹೊಟ್ಟೆ ಬೇರೆ ಹಸಿತಾ ಇದೆ.
ಹ್ಞೂ, ಮಾರ್ನಿಂಗ್ ತ್ರೀ ತರ್ಟಿಗೆ ಎದ್ದಿರೋದು. ಸೊ ಟಿಫನ್ ಮಾಡಬೇಕು ಇವಾಗ ಹೋಗಿ ಮೈಸೂರಲ್ಲಿ ಫಸ್ಟ್.
ಬ್ರೇಕ್ಫಾಸ್ಟಿಗೆ ಮದ್ದೂರಲ್ಲಿ ನಿಲ್ಸೋಣ ಅಂತ ಅಂದ್ಕೊಂಡು ಈಗ ಪ್ಲ್ಯಾನ್ ಚೇಂಜ್ ಆಗಿದೆ. ಮೈಸೂರಲ್ಲೇ ಹೋಗಿ ಟಿಫನ್ ಮಾಡಿ ನನ್ನ ತಂಗಿನೂ ಪಿಕ್ ಮಾಡಿಕೊಂಡು, ಅವಳು ತಿಂಡಿ ತಿಂದಿರಲ್ಲ, ಸೊ ಒಟ್ಟಿಗೆ ತಿಂದು ತಿಂದು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಪ್ಲ್ಯಾನ್ ಚೇಂಜ್ ಆಗಿದೆ, so will see.
Reached Mysuru.
ನಡಿ.
ಮುಂದೆ ಹೋಗಿ ಅಲ್ಲಿಂದ
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
Oh my god, ಏನು ಡ್ರೆಸ್
ಝೂಮ್ ಆಗಿ ರೆಡಿನಾ
ನಡಿ
ರೆಡಿ
ಟ್ರಿಪ್ಪಿಗೆ?
ನಡಿ ನಡಿ
ಇದೆ ಮನೆ? ಹಾಂ,
ಬರ್ಬೋದಾ?
ಜಸ್ಟ್ ರೀಚ್ ಆಗಿದ್ವಿ. ಇವಾಗ ಅಪ್ಪು ಪಿಕ್ ಮಾಡಬೇಕು. ಇದೇ ಮನೆ, ಇಲ್ಲಿ ಬಂದಿದ್ದೀವಿ. ಈಗ ಅಪ್ಪು ಪಿಕ್ ಮಾಡಿಕೊಂಡು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಓಡೋಣ. ಹೋಮ್ ಟೂರ್ ಕೊಡವ ನಿಂದು ಏನು?
ಏನು?
Wow, super. Appu Pappu okay, ಏನೇನೋ ಮಾಡಿದ್ಯಾ?
ತೆಗಿ ಬೈತಾಳೆ.
ಇದು ರಕ್ಷಾಬಂಧನ.
ಮೂರು ಜನ ಯಾರು?
ಆಮೇಲೆ ಇದು ದೇವ್ರ ಮನೆ.
ಓ ದೇವ,
ಸೈಡ್ ಬರ ಸಿದ್ದೀಶ್.
ಅವಳು ಅವ್ರ ಅತ್ತಿಗೆಗೂ ಕಟ್ಟಿದ್ಲು.
ಓಕೆ, ಇದು ಇನ್ನೊಂದು ರೂಮಾ?
ಇನ್ನೇನು ಬರೀ ಇಷ್ಟೇ.
ಇದು ಒಂದು room,
okay. ಓ,
one room, this is second room.
ಒಬ್ಳೇ ಇರ್ತೀಯಾ? ನಿಮ್ಮ ಫ್ರೆಂಡ್ಸ್ ಎಲ್ಲಿ? ನಾನು ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಅಂತಾನೆ ಬಂದಿದ್ದು.
ಓ, ಅವರು ಊರಿಗೆ ಹೋಗಿದ್ದಾರೆ. ಇದು ರಾಖಿ ಕಟ್ಟಕ್ಕಿಂತ ಮುಂಚೆ ಸ್ವೀಟ್ ತಿಂತವನೆ.
ಸ್ವೀಟ್ ಕೊಡ್ತೇನೆ, ಸುಮ್ಮನೆ ವೇಟ್ ಮಾಡು.
ಹಲೋ, ಅದು ರಾಖಿ ಕಟ್ಟ ಮೇಲೆ ತಿನ್ನಕ್ಕೆ.
ನಾನ್ ತಿನ್ನಿಸ್ಬೇಕು, ಆಮೇಲೆ ತಿನ್ಬೇಕು.
ಏನಾಗಲ್ಲ.
ಫಸ್ಟ್ ಪಿ ಜಿಲಿ ಇದ್ದಾಗ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅವಳು.
ಹ್ಮ್
ಅವಾಗ ಪಿ ಜಿಲಿ
ಪಿ ಜಿಲಿ ಇದ್ದಾಗ ಹೆಂಗ್ ಕರ್ಕೊಂಡು ಹೋಗ್ತಾಳ್ರಿ?
ಹ್ಞೂ, ಬೀಜ ಇರಬೇಕು.
ತಿಂಡಿ ಬೇಡ ಅಂತ ಅಂದ್ರಲ್ಲ.
ಚೆನ್ನಾಗಿದೆ ಚೆನ್ನಾಗಿದೆ. ಇದೇ ಅಕ್ಕಿ ಇದೆ ಆಲ್ರೆಡಿ ಎಲ್ಲ ಕಲರ್ ಅರ್ಶಿನ ಹಾಕಿದ್ಯಾ? ಸ್ವಲ್ಪ ಒಗ್ಗರಣೆ ಹಾಕಿ ಸ್ವಲ್ಪ ಒಗ್ಗರಣೆ ಇಟ್ಬಿಡು ಬೆಸ್ಟ್.
ಜ್ಯೂಸ್ ತಂದಾಳೆ.
ಅದೇನಕ್ಕೆ ಏನದು?
ಜ್ಯೂಸು.
ಆರತಿ ಮಾಡಕ? ಓಕೆ ಓಕೆ ಓಕೆ.
ಆರತಿ ಮಾಡಿ ಏನ್ ಮಾಡ್ತಾಳೆ? ಕಣ್ಣು
ನಾನು ಎಲ್ಲ ಪ್ಲಾನ್ ಮಾಡ್ಕೊಂಡೆ, ಬಂದು ಸ್ವೀಟ್ ಏನಾಗೆ ಬಿಟ್ಟಿಲ್ಲ.
ಇಟ್ಕೊಂಡು.
ಓವರ್ ಆಕ್ಟಿಂಗ್ ಮಾಡಬೇಡಿ.
ಏ, ಸ್ವೀಟ್ ತಿನ್ಸು, ಸ್ವೀಟ್ ತಿನ್ಸು.
ಅಲ್ಲೇ ಇಟ್ನಲ್ಲ.
ಒಂದು ಫುಲ್ ತಿನ್ಸ್ಬಿಡು. ಪಾಪ ಫುಲ್ ತಿನ್ಬೇಕು ಅಂತ ಕೊಟ್ಟಿರೋದು.
ಒಳ್ಳೆದಾಗಲಿ ಕಣಮ್ಮ.
ಈ ಸತಿ ಒಂದು ಬ್ಯಾಕ್ಲಾಗ್ ಆಗಲಿ.
ಆಸ್ತಿ
ಆಸ್ತಿ ಬೇಡ. ಆಸ್ತಿ ಕಳ್ಮಂಜಂಗಿ ಹಾಡು ಹೇಳುವಾ?
ಹಾಡು ಬರಲ್ಲ.
ಸೋಪಾನ ಹೇಳು. ಹ್ಮ್, ಕೊಡಪ್ಪ. ಮನುಷ್ಯ ಎಲ್ಲ.
ಕಾಲು
ಹ್ಮ್, ಹಾಕಿಡು. ಹಾ, ಒಳ್ಳೇದಾಗಲಿ.
ಹಾಕಿ ನೀವು.
ಅದು.
ಅಯ್ಯೋ ಇಲ್ಲ,
ಅವಳೇ ಎದ್ರುಕೊಂಡು ಹಿಂದಕ್ಕೆ ಹೋಗ್ಬಿಟ್ಲು.
ನೀ ಕೈಯೇ ಮುಗಿ.
ಹಿಂಗ್ ಬೇಡ ಬೇಡ. ನಾನು
ಏ ನೀ ನೀಟಾಗಿ ಮಾಡ್ತಿದ್ದು.
ಒಳ್ಳೇದಾಗಲಿ.
ಸ್ವೀಟ್ ನಮ್ಗೆ ತಿನ್ಸೋದು, ಅವ್ನು ತಿನ್ಸೋದು.
ಮೇಂಟೈನ್ ಮಾಡ್ರಿ ಅಂತ.
ರಾಖಿ ಕಟ್ಟಿದ್ದಕ್ಕೆ ನಿನಗೆ ಕರ್ಕೊಂಡು ಹೋಗ್ತಾರೆ ಟ್ರಿಪ್ಪಿಗೆ, ಓಕೆನಾ?
ಹಾ, ಅಷ್ಟಿಗೆ ಮಜಾ ಮಾಡ್ಕೋಬೇಕು.
ಗಿಫ್ಟ್ಸ್ ನಿಂಗೆ ಆಮೇಲೆ ಕೊಡ್ತೀವಿ, ಓಕೆನಾ?
ಪಾನಿಪುರಿ ಪಾನಿ
ಏ ಬೀಳಿಸ್ಕೊಳ್ಳಿ, ಏನಾಗಲ್ಲ. ಆಶೀರ್ವಾದ ಮಾ ಏ ಆಶೀರ್ವಾದ ಮಾಡಿ, ಏನಾಗಲ್ಲ. ಚಿಕ್ಕವಳು, ಏನಾಗಲ್ಲ.
ಏನೋ ಸ್ಕೆಚ್ ಹಾಕ್ತೇವೆ ಪಾಪ.
ಏನೋ ಸ್ಕೆಚ್ ಇದೆಯಲ್ಲ ಅಂತ ಗೊತ್ತಾಗ್ತದೆ.
ಎಲ್ಲರಿಗೂ ಬೀಳ್ತಾಳೆ ಅಂದ್ಮೇಲೆ.
ಇವಾಗ ಜಸ್ಟ್ ಮೈಸೂರು ಬಿಟ್ವಿ. ನಾವು ಒನ್ ಟೆನ್ ಕಿಲೋಮೀಟರ್ಸ್ ಇದೆ ವಯನಾಡ್ಗೆ. ನಾವು ಎಲ್ಲಿ ಬುಕ್ ಮಾಡಿದ್ವಿ ಅಲ್ಲಿಗೆ ಫಸ್ಟು ಹೋಗ್ಬಿಟ್ಟು ಆಮೇಲೆ ಪ್ಲೇಸಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಪ್ಲೇಸಸ್ ಟೂ ಅವರ್
ಹ್ಞೂ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ? ಅಲ್ಲೋಡು.
ಹಾಂ, ಝೂಮ್ ಮಾಡಿ ಅಷ್ಟೇ.
ಅಲ್ಲ, ತೋರಿಸಿದ್ದೆ. ಏ ಯಾಕೆ
ನೋಡಿ, ಇಲ್ಲಿ ಚಿರತೆ ಪಾಸ್ ಆಗ್ತೈತಿ ಇಲ್ಲಿ.
Thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಹೋಗಿ ಮುಂದೆ ಬಾವ ನೀವು.
ಕಾವೇರಿ ಇಂಡಿಪೆಂಡೆನ್ಸ್ ಸರಿ.
ಇನ್ನ ತ್ರೀ ಅವರ್ಸ್ ತೋರಿಸ್ತಿದೆ. ಇವಳು ಸ್ನ್ಯಾಪ್ ಹಾಕೋಕ್ ಶುರು ಮಾಡಿದ್ಲು, ಇನ್ನ ನಿಲ್ಸಲ್ಲ.
ಸ್ನ್ಯಾಪ್ ರಾಣಿ,
ಸ್ನೇಕ್ ರಾಣಿ ಅಲ್ಲ, ಸ್ನ್ಯಾಪ್ ರಾಣಿ.
ಸ್ನೇಕ್ ರಾಣಿ, ಸ್ನ್ಯಾಪ್ ರಾಣಿ. ಸೊ ವೆದರ್ ಇವಾಗ ಸ್ವಲ್ಪ ಚೇಂಜ್ ಆಗ್ತಾ ಇದೆ.
ವೆದರ್ ಹ್ಮ್
ಸೊ ಯಾವ್ದಾರು ಮಧ್ಯೆ ಯಾವ್ದಾರು ಒಳ್ಳೆ ವ್ಯೂ ವ್ಯೂ ಬಂದ್ರೆ ನಿಲ್ಸ್ಬಿಟ್ಟು ತೋರಿಸ್ತೀವಿ
ನಿಲ್ಸ್ಬಿಟ್ಟು ಫೋಟೋಸ್ ತಗೊಳ್ಳೋಣ.
ಅಷ್ಟೇ.
ಹ್ಮ್ ಇವಾಗ ಜಸ್ಟ್ ಇವಾಗ ಇವಾಗ ಜಸ್ಟ್ ನಾಗರಹೊಳೆ ಎಂಟ್ರಿ ಆಗಿದ್ದೀವಿ.
ನಾಗರಹೊಳೆ
ಇವಾಗ ಬಸ್ನವ್ರು ಹಿಂಸೆ ಕೊಡ್ತಿದ್ದಾರೆ ಫೋ ವಿಡಿಯೋ ಮಾಡ್ಕೊಳಕ್ ಬಸ್.
ಬಿಡ್ತಾ ಇಲ್ಲ ಅಂತ ನಾನು ಬಸ್ ನಿಮಿಷ ಕೊಡ್ತಿಲ್ಲ ಕಣ್ರಿ. ಇವಾಗ ತೋರಿಸಿ.
ಹಾಂ, ಅಲ್ಲಿ ನೋಡಿ ಚಿರತೆ ಮಲ್ಕೊಂಡು.
ಅಲ್ಲಿ ಅಲ್ಲಿ ಮಂಕೊಂಡಿದ್ ನೋಡಲ್ಲಿ.
ಎಲ್ರು
ಅಪ್ಪು ಇಲ್ಲಿ ಚಿರತೆ ನೋಡಿ, ಚಿರತೆ ಮಲ್ಗೈತ್ ನೋಡಪ್ಪ ಇಲ್ಲಿ. ಇಲ್ಲ ಇಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಶೀತ
ಬ್ಲ್ಯಾಕ್ ಚಿರತೆ.
ಬ್ಲ್ಯಾಕ್ ಇರ್ತಿ
ಅಪ್ಪು ನೀನು ಒಳ್ಳೆ ಬಕ್ರ ಮಾಡ್ತೀವಿ ನಾವು.
ನೀನ್ ಯಾಕೆ ಎದಳಕ್ ಹೋಗ್ತೀಯ ಅವಾಗ?
ಸಿದ್ದೇಶ್ ಅಪ್ಪು.
ಬೇಕಾ ಸರ್?
ಹ್ಞೂ, ಹೌದೌದು, ಒಂದು ಗಂಟೆ ಒಳಗಡೆ.
ಎಷ್ಟು ಒನ್ ಅವರ್ ಒಳಗಡೆ ಹೋಗ್ಬೇಕಾ?
ಈಗ ನಾವು ಕೊಡ್ತೇವೆ ಒಂದು ಗಂಟೆ, ಆ ಟೈಮಲ್ಲಿ ನೀವು ಆ ಕಡೆ ಎಕ್ಸಿಟ್ ಆಗಬೇಕು.
ಹಾಂ, ಸ್ಟಾಪಿಂಗ್ ಏನೂ ಇಲ್ಲ ಅಲ್ಲ?
ಇಲ್ಲ ಇಲ್ಲ.
ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರಲ್ಲಿ.
ಹ್ಞೂ
ಎಕ್ಸ್ಪ್ಲೇನ್ ಮಾಡಿ ಟಿಕೆಟ್ ತಗೊಂಡು ಇಷ್ಟು ಒನ್ ಅವರ್ ಒಳಗಡೆನೆ.
ಹಾಂ
ಆಯ್ತು, ಆಗಿದೆ. ಹಾಂ, ಆಗಿದೆ sir. Okay sir, thank you.
ಅಲ್ಲಿ ಆನೆ ಬಂದ್ರು ನೋಡ್ತಾ ಇಲ್ಲ ಕಡೆ.
ಕೊಟ್ಟಿದ್ದಾರೆ ಇಲ್ಲಿ ನೋಡಿ.
ಹ್ಞೂ ಪಾಸ್ ತಗೊಂಡಿದ್ದೀವಿ. ಒನ್ ಅವರ್ ಒಳಗೆ ಆ ಸೈಡ್ ಇರಬೇಕು ನಾವಿವಾಗ.
ಏನಾದರೂ ಇವಾಗ ಸ್ಪಾಟ್ ಆದರೆ ಅನಿಮಲ್ಸು ನೋಡುವ.
ಹ್ಞೂ ನೋಡುವ.
ಹತ್ರ ಮೂರು ಕಿಲೋಮೀಟ್ರ್ ಆಯಿತು ನಾವು ಹೊರಟಿ. ತ್ರೀ ಫೋರ್ ಕಿಲೋಮೀಟ್ರಲ್ಲಿ ಯಾವುದೂ ಅನಿಮಲ್ ಸ್ಪಾಟ್ ಆಗಿಲ್ಲ. ನಾವು ನೋಡ್ತಾ ಇದೀವಿ ಆ ಥರ ಆಗುತ್ತಾ ಅಂತ. ಒಂದು ಆನೆನೋ ಎಲಿಫೆಂಟೋ ಯಾವುದೋ ಒಂದು,
ಆನೆ
ಆನೆ ಎಲಿಫೆಂಟ್ ಎರಡು
ಎರಡು ಒಂದೇ.
ಎಲಿಫೆಂಟ್ ಎರಡು ಒಂದೇ.
ಒಂದೇ.
ಆನೆ ಎಲಿಫೆಂಟ್ ಎರಡು ಒಂದೇ, I know. ಯಾವುದೋ ಒಂದು ಆದರೆ ಆನೆ ಶಿಟ್ಟಿದೆ.
ಇಲ್ಲಿ
ವಾವ್
ನಡೀರಿ ಸಾಕು.
ವಾವ್, ಪ್ಲೇಸ್ ಸೂಪರ್ ಆಗಿದೆ ಅಲ್ಲಿ.
ಎಲ್ಲಿ ಇವಾಗ ಫೈನಲಿ ಎಕ್ಸಿಟ್ ಆದ್ವಿ ನಾಗರಹೊಳೆ ಫಾರೆಸ್ಟ್ನ.
ಅಲ್ಲಿ ಹತ್ರ ಎಲಿಫೆಂಟ್ ಅಂತೂ ಸ್ಪಾಟ್ ಆಗಲಿಲ್ಲ.
ಒಂದೇ ಒಂದಾಯ್ತು, ಅದು ಕಾಣಿಸ್ತಿರ್ಲಿಲ್ಲ ಅಷ್ಟೊಂದು.
ಜಿಂಕೆ ಒಂದು, ಅದು ಬ್ಯಾಕ್ ಸೈಡು,
ಹುಷಾರು.
ಬ್ಯಾಕ್ ಸೈಡ್ ಅಷ್ಟೇ ಸ್ಪಾಟ್ ಆಗಿದ್ದು. ಅದು ಬಿಟ್ಟರೆ ಯಾವ ಸ್ಪಾಟ್ ಆಗಲಿಲ್ಲ.
ಇನ್ twenty seven ಇದೆ ನಮ್ಮ ಸ್ಟೇಕೇಶನ್ಗೆ.
so in twenty seven kilometres ಇದೆ.
ಆ್ಯಕ್ಟಿಂಗ್ ಮಾಡಿದ್ರೆ ಓ thank
so ಅಲ್ಲಿ ಹೋಗ್ಬಿಟ್ಟು ಇನ್ನೇನ ಇನ್ನೇನು ಸಿಗೋದಿಲ್ಲ.
ಎಷ್ಟು ಎಕ್ಸ್ಪೆಕ್ಟ್
ಅಲ್ಲಿ ಹೋಗ್ಬಿಟ್ಟು ಮತ್ತೆ ಸಿಗೋಣ.
ಇನ್ನೊಬ್ರ
ಓಕೆ,
ಸೂಪರ್ ಅಲ್ಲ ಮಾತ್ರ, ವೆರಿ ನೈಸ್.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ?
ವಾ, ಸಖತ್ತಾಗಿದೆ ಮಾತ್ರ. ವೆದರ್ಗೂ ಲೈಟಾಗಿ ಬಿಸಿಲು ಬರ್ತಿದೆ, ಹಾಂ ಮಳೆನೂ ಬರ್ತಿದೆ.
ಲೈಟಾಗಿ ಮಳೆನೂ ಬರ್ತಿದೆ.
ಸಖತ್ ಅಂದ್ರೆ ಸಖತ್.
Finally reached. ಹೇಳಿ ಅಲ್ಲೇ
ನೋಡಿ, ಇದೇ ನಮ್ಮ ನಾವಿರೋಂಥ ಪ್ಲೇಸು.
ಸ್ಟೇಕೇಶನ್ ಹೋಮ್ ಟೂರ್ ಕೊಡೋಣ.
ಹಾಂ, ಎಸ್, ಸಿಟ್ಟಿಂಗ್ ಏರಿಯಾ ಕೊಟ್ಟಿದ್ದಾರೆ ಇಲ್ಲಿ ಎಂಟ್ರೆನ್ಸಲ್ಲೇ ಕುತ್ಕೋಬೋದು. ಚೆನ್ನಾಗಿದೆ ಇದು.
ಅದೇ.
Yes, okay
And this is the hall.
okay ಓಕೆ,
ಇದು ತ್ರೀ ಬೆಡ್ರೂಮು. ಇಲ್ಲೊಂದು ಬೆಡ್ ಬೆಡ್ರೂಮ್ ಇದೆ,
wow,
ಚೆನ್ನಾಗಿದೆ ಅಲ್ವಾ?
ಹ್ಞೂ ನೈಸ್.
ಮತ್ತು ಈ ಕಡೆ ಒಂದು ಬೆಡ್ರೂಮ್.
ವಾ, ಕ್ಲೀನಾಗಿ ಇಟ್ಕೊಂಡಿದ್ದಾರಲ್ಲ,
ಇದು ಫ್ಯಾನ್ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಆದರೂ ಹೊರಟಿದೆ.
ಚೆನ್ನಾಗಿದೆ.
ಈ ಕಡೆ ಒಂದು ಬೆಡ್ರೂಮ್ ಇದೆ.
ಓಕೆ
ಮಲ್ಕೊಂಡಿದ್ದಾರೆ ಅವರು, ಎಲ್ಲ ಮಲ್ಕೊಂಡಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ.
ಓಕೆ ಓಕೆ.
ಜಸ್ಟ್ ಇವಾಗ ಬಂದ್ವಿ ಅಲ್ವಾ ಅದಕ್ಕೆ. ಆ್ಯಂಡ್ ಕಿಚನ್ ತೋರಿಸ್ತೀನಿ ಬನ್ನಿ.
ಇದು ಹೇಗಿದೆ ಅಂದರೆ ಒಳ್ಳೆ ಹಳ್ಳಿ ಕಲ್ ಹಳ್ಳಿ ಕಡೆ ಮನೆಗಳಿರುತ್ತಲ್ಲ, ಸೇಮ್ ಅದೇ ಥರ ಇರೋದು.
ಹಾಂ,
One minute.
Flash on ಆಯಿತು.
ಓಕೆ,
ಇದು ಕಿಚನ್ನು, ನಾವೇ ಅಡುಗೆ ಮಾಡ್ಕೋಬೋದು.
ಓ ಓಕೆ,
ಎಲ್ಲ ಇಟ್ಟಿದ್ದಾರೆ ಇಲ್ಲೇನೆ.
ವಾ, ವೆರಿ ನೀಟ್ಲಿ ಪ್ಲೇಸ್ಡ್ ಅಲ್ಲ.
ಹ್ಞೂ, ಚೆನ್ನಾಗಿದೆ.
ಫ್ರಿಡ್ಜ್ ಇದೆ, ಹಾಟ್ ವಾಟರ್ ಬೇಕಂದರೆ
ಕೆಟಲ್ ಇದೆ, ಆಮೇಲೆ ವಾಷಿಂಗ್ ಮಿಷಿನ್ ಕೂಡ ಇದೆ.
ಕ್ಯಾಟಲ್ ಇದೆ ನೋಡಿ. ವಾವ್,
ಸ್ಪೇಸ್.
ನೈಸ್ ಅಲ್ಲ.
ಹ್ಞೂ, ವಾಷಿಂಗ್ ಮಿಷಿನ್ ಕೂಡ ಇದೆ.
Okay, we can use it. Nice, very nice.
Bedroom ವಾಶ್ರೂಮ್.
Bedroom ಥರ ಅಷ್ಟು ದೊಡ್ಡದಾಗಿದೆಯಲ್ಲ, ವೆರಿ ಬಿಗ್.
ಹ್ಞೂ,
ಎಸ್ ಎಸ್.
ಇವಾಗ ಫ್ರೆಶ್ ಅಪ್ ಆಗಿ ಆಚೆ ಲಂಚ್ ಮಾಡಿಕೊಂಡು ಎಲ್ಲಾದರೂ ಕರ್ಪೂಜ ಡ್ಯಾಮಲ್ಲಿ ಸ್ವಲ್ಪ ಅಡ್ವೆಂಚರಸ್ ಗೇಮ್ಸ್ ಇದೆಯಂತೆ, ಅಲ್ಲಿ ಆಡ್ಕೊಂಡು ಬೇರೆ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಹ್ಞೂ, ಹೊಟ್ಟೆ ಬೇರೆ ಹಸಿತಾ ಇದೆ. ಟೂ ಓ ಕ್ಲಾಕ್ ಬಾಯ್ತು.
ಹ್ಞೂ
ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಆಮೇಲೆ ಅಡ್ವೆಂಚರಸ್ ಗೇಮ್ಸ್ ಎಲ್ಲ ಇದೆ ಅಂತೆ.
ಹ್ಞೂ ಹ್ಞೂ
ಏನು ಏನೇನು ಹಾಂ ಬೋಟಿಂಗ್ ಇದೆ, ಆಮೇಲೆ ಸ್ಪೀಡ್ boat ಎಲ್ಲ ಇದೆ ಅಂತೆ, Zip line ಇದೆ ಅಂತೆ.
ಬೋಟಿಂಗು, zip zip line.
ನೋಡುವ ಅದರಲ್ಲಿ ಏನೇನಾಗುತ್ತೆ ಎಲ್ಲದನ್ನು ಟ್ರೈ ಮಾಡೋಕ್ಕೆ ನೋಡ್ತೀವಿ.
ಹ್ಞೂ.
ಇವಾಗ ಡ್ಯಾಮ್ ಹತ್ರ ಬಂದಿದ್ದೀವಿ. ಇವಾಗ ಜಿಪ್ ಲೈನ್ ಮತ್ತು ಸ್ಪೀಡ್ ಬೋಟ್ನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಓಪನ್ ಇದೆಯಾ ಹಂಗೆ ಅಂತ.
ಜಿಪ್ ಲೈನ್ ಕೂಡ ಇದೆ. ಜಿಪ್ ಲೈನ್ ಇವಾಗ ಬಂದು ಟ್ರೈ ಮಾಡ್ತೀವಿ. Kerala's longest zip line. So ಇವಾಗ ಎಂಟ್ರಿ ಆಗ್ತಾ ಇದೀವಿ, ನೋಡ್ಬೋದು.
ಇವಾಗ ನೀವು ನೋಡ್ತಾ ಇರೋದು ಕೇರಳಸ್ ಲಾಂಗೆಸ್ಟ್ ಜಿಪ್ ಲೈನು. ಅಲ್ಲಿ ಆ ಎಂಡಿಂದ ಬರಬೇಕು ಅಂದರೆ ನಾವು ಇಲ್ಲಿಂದ ವೆಹಿಕಲ್ ಅರೇಂಜ್ ಮಾಡಿರ್ತಾರೆ. ಸೊ ಅಲ್ಲಿಂದ ಹೋಗಿ ಈ ಕಡೆ ಎಂಡಿಗೆ ಬಂದು ಸ್ಟಾಪ್ ಆಗುತ್ತೆ. ಅದು ಡ್ಯಾಮ್ ಮೇಲೆ ಬರುತ್ತೆ. ಸೊ ಇವಾಗ ಇಲ್ಲಿ ರೀಚ್ ಆಗಿದ್ದೀವಿ.
ಇಲ್ಲಿ ನೋಡ್ತಿರ್ಬೋದು ನೋಡಿ, ಇಲ್ಲಿ ಡ್ಯಾಮ್ ಮೇಲೇ ಜಿಪ್ ಲೈನ್ ಹೋಗುತ್ತೆ. ಡಿಸ್ಟೆನ್ಸ್ ಗೊತ್ತಿಲ್ಲ, ಬಟ್ ಲಾಂಗೆಸ್ಟ್, ಕೇರಳದಲ್ಲೇ ಲಾಂಗೆಸ್ಟ್ ಜಿಪ್ ಲೈನ್. ಡ್ಯಾಮ್ ಮೇಲೆ ಹೋಗಿ ಆ ಕಡೆ ಹೋಗಿ ಲ್ಯಾಂಡ್ ಆಗುತ್ತೆ. ಚೆನ್ನಾಗಿತ್ತಾ ಎಕ್ಸ್ಪೀರಿಯನ್ಸ್? ಚೆನ್ನಾಗಿತ್ತಾ? ಸೂಪರ್. ಓಕೆ.
ಇವಾಗ ಜಿಪ್ಲೈನ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಟೈಮ್ ಆಯಿತು, ಸಿಕ್ಸ್ ಓ ಕ್ಲಾಕ್ ಹಂಗಾಗಿತ್ತು. ಸೊ ನೆಕ್ಸ್ಟ್ ಡೇ ಹೋಗೋಣ ಬೇರೆ ಕಡೆ ಎಲ್ಲಾದರೂ ಅಂತ ಇವಾಗ ಮನೆಗೆ ಹೋಗ್ತಾ. ಡೇ ಟು ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ please like, share and subscribe.